ಪ್ರಾತಃ ಕಾಲ ಸ್ಮರಣೀಯರಾದ ಪರಮ ಪೂಜ್ಯ ಶ್ರೀ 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 ಓಶೋ ಆಚಾರ್ಯ ರಜನೀಶ್ ಅವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಸಮಸ್ತ ಕನ್ನಡ ನಾಡಿನ ವೀಕ್ಷಕ ಪ್ರಭುಗಳಿಗೆ ನನ್ನ ಅನಂತ ನಮಸ್ಕಾರಗಳು. ಮಾನ್ಯ ವೀಕ್ಷಕ ಪ್ರಭುಗಳೇ, ಈ ದಿನ ನಾನು ಮತ್ತೆ ಪಂಚಾಂಗದ ಮಹತ್ವಗಳ ಬಗ್ಗೆ ಚಿಂತನೆಯನ್ನು ಮುಂದುವರಿಸುತ್ತೇನೆ. ಕಳೆದ ಸಂಚಿಕೆಗಳಿಂದ ಮೈಸೂರು ಪಂಚಾಂಗವು ಅರ್ಥಾತ್ ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಪಂಚಾಂಗವು ಪಂಡಿತರಿಗೂ ಪಾಮರರಿಗೂ ಅತ್ಯಂತ ನೆಚ್ಚಿನ ಪಂಚಾಂಗ ಎಂಬ ವಿಷಯಗಳನ್ನು ಮುಂದುವರಿಸುತ್ತಾ, ಈ ದಿನ ಆರಂಭದಲ್ಲಿ ಪಂಚಾಂಗ ಅಂದರೇನು, ಪಂಚಾಂಗದ ಮಹತ್ವ ಏನು, ಪಂಚಾಂಗದ ಉಪಯೋಗಗಳು ಏನು ಎಂಬುದನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಪ್ರಾಚೀನ ಗ್ರಂಥಗಳಲ್ಲಿ ಪಂಚಾಂಗ ಅಂದರೆ ಒಂದು ಶ್ಲೋಕಗಳನ್ನು ಹೇಳಿದ್ದಾರೆ. ಪಂಚಾಂಗ ಅಂದರೇನು? ಅದಕ್ಕೆ ಉತ್ತರವಾಗಿ ಈ ಶ್ಲೋಕ ಹೀಗೆ ಇರುತ್ತದೆ. ತಿಥಿವಾರಶ್ಚ ನಕ್ಷತ್ರಂ ಯೋಗಕರಣಮೇವೇಚೆ ಏತೈ ಪಂಚಾಭಿರಂಗೈ ಸಂಯುತಂ ಪಂಚಾಂಗ ಮುಚ್ಯತೆ ಅಂತಕ್ಕಂಥ ಒಂದು ಶ್ಲೋಕ ಪಂಚಾಂಗ ಅಂದರೆ ಏನು ಎಂಬುದಕ್ಕೆ ಉತ್ತರವಾಗಿದೆ. ಹಾಗಾದರೆ ಪಂಚಾಂಗ ಅಂದರೇನು? ನಾವು ಲಿಟ್ರಲಿ ಸಾಹಿತ್ಯಕವಾಗಿ ನೋಡುವುದಾದರೆ ಪಂಚ ಮೀನ್ಸ್ ಫೈವ್, ಅಂಗ ಮೀನ್ಸ್ ಲಿಂಬ್ಸ್ ಆಫ್ ಟೈಮ್. ಪಂಚಾಂಗ ಅಂದರೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣಗಳನ್ನು ತಿಳಿಸಿಕೊಡುವ ಒಂದು ಗ್ರಂಥ ಅಥವಾ ಒಂದು ಹೊತ್ತಿಗೆ ಎಂದು ಹೇಳಬಹುದು. ಹಾಗಾದರೆ ತಿಥಿ ಅಂದರೇನು? ಸೂರ್ಯ ಮತ್ತು ಚಂದ್ರರ ಅಂತರ ಮತ್ತು ವೃದ್ಧಿಗೆ ತಿಥಿ ಎಂದು ಕರೆಯುತ್ತಾರೆ. The angle between the sun and moon is called as tithi.
ಒಟ್ಟು ತಿಥಿಗಳು 30. ಶುಕ್ಲ ಪಕ್ಷದಲ್ಲಿ 15 ತಿಥಿಗಳು ಮತ್ತು ಕೃಷ್ಣ ಪಕ್ಷದಲ್ಲಿ 15 ತಿಥಿಗಳು. ಆದರೆ ನಾಮಧೇಯಗಳು ಮಾತ್ರ 16 ಇರುತ್ತವೆ. ಏಕೆಂದರೆ ಶುಕ್ಲ ಪಕ್ಷದಲ್ಲಿ ಪ್ರತಿಪದ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ ಈ ರೀತಿಯಾಗಿ ಎಣಿಕೆ ಮಾಡುತ್ತಾ ಹೋದಾಗ 15ನೇ ತಿಥಿಗೆ ಶುಕ್ಲ ಪಕ್ಷದಲ್ಲಿ ಪೂರ್ಣಿಮೆ ಅಂತಲೂ ಕೃಷ್ಣ ಪಕ್ಷದಲ್ಲಿ ಅಮಾವಾಸ್ಯೆ ಅಂತಲೂ ಕರೆಯುತ್ತಾರೆ. ಆದ್ದರಿಂದ ನಾಮಧೇಯಗಳು ಎಷ್ಟು ಎಂದು ಕೇಳಿದಾಗ 16 ನಾಮಧೇಯಗಳು ಇರುತ್ತವೆ. ಆದರೆ ತಿಥಿ ಮಾತ್ರ 30 ಇರುತ್ತವೆ. ಹಾಗಾದರೆ ವಾರ, ಎರಡನೇ ಅಂಗವಾದ ವಾರ ಅಂದರೇನು? ಅಕಾರ್ಡಿಂಗ್ ಟು the ಸೂರ್ಯ ಸಿದ್ಧಾಂತ, ಸೂರ್ಯ ಸಿದ್ಧಾಂತದ ಪ್ರಕಾರ ಉದಯೋದುದಯಂ ವಾರಃ, ಒಂದು ಸೂರ್ಯೋದಯದಿಂದ ಮತ್ತೊಂದು ಸೂರ್ಯೋದಯದವರೆಗಿನ ಕಾಲವನ್ನು ವಾರ ಎಂದು ಕರೆಯುತ್ತಾರೆ. ಹಾಗಾದರೆ ನಕ್ಷತ್ರ ಅಂದರೇನು? ಪುರಾಣಗಳ ಪ್ರಕಾರ ನಕ್ಷತ್ರ ಎಂದರೆ ದಕ್ಷ ಪ್ರಜಾಪತಿಯ 27 ಮಕ್ಕಳು, ಅರ್ಥಾತ್ ಚಂದ್ರನ ಹೆಂಡಂದಿರು. ಆದರೆ ಅಕಾರ್ಡಿಂಗ್ ಟು the astrology ಭಚಕ್ರವನ್ನು 27 ಸಮಭಾಗಗಳನ್ನಾಗಿ ವಿಂಗಡಿಸಿದಾಗ ಒಂದು ಭಾಗಕ್ಕೆ 13 ಡಿಗ್ರಿ 20 ನಿಮಿಷ ಬಂದರೆ ಅದಕ್ಕೆ ನಕ್ಷತ್ರ ಎಂದು ಕರೆಯುತ್ತಾರೆ. ಲಿಟರಲಿ ಮೀನ್ಸ್ ನಕ್ಷ and Tara. Naksha means sky, Tara means area. Nakshatra means sky area. ಇನ್ನು ಎರಡು ಅಂಗಗಳ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಚಿಂತನೆ ಮಾಡೋಣ. ಅದಕ್ಕೂ ಮುಂಚೆ ಈ ಪಂಚಾಂಗ ಪಂಡಿತರಿಗೆ ಏಕೆ ಮೆಚ್ಚುಗೆ ಆಗಿದೆ, ಅದಕ್ಕೆ ಕಾರಣ ಏನು ನೋಡಿದಾಗ ನೋಡಿ, ಈ ಪಂಚಾಂಗ ಶ್ರೀ ಲಗದ ಮಹರ್ಷಿ ಜ್ಯೋತಿರ್ವಿಜ್ಞಾನ ಪಂಚಾಂಗ. ಈ ಪಂಚಾಂಗಕ್ಕೆ ಬೆನ್ನುಡಿಯನ್ನು ಬರೆದುಕೊಟ್ಟವರು ಕಲ್ಯಾಣ ಕರ್ನಾಟಕದ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಸುಪ್ರಸಿದ್ಧ ತತ್ವಜ್ಞಾನಿ ಮತ್ತು ಖ್ಯಾತ ದಾರ್ಶನಿಕರಾದ ಸನ್ಮಾನ್ಯ ಶ್ರೀ ಪರಮಪೂಜ್ಯ ಗವಿಸಿದ್ದಪ್ಪ ಸಾಹುಕಾರವರು. ಇವರು ದೊಡ್ಡ ಆಧ್ಯಾತ್ಮಿಕ ಚಿಂತಕರು. ನಾನು ಮೊದಲೇ ಹೇಳಿದಂತೆ ಈ ಪಂಚಾಂಗಕ್ಕೆ ಶರಣ, ಸಂತ, ಮಹಂತ, ಪರಮಪೂಜ್ಯ ಜಗದ್ಗುರುಗಳು ಈ ಪಂಚಾಂಗಕ್ಕೆ ಮುನ್ನುಡಿ ಮತ್ತು ಬೆನ್ನುಡಿಯನ್ನು ಬರೆದುಕೊಟ್ಟಿರುವುದೇ.